ನಾನು ಮೀಟ್ the ಪ್ರೆಸ್ನಲ್ಲಿ ಹೇಳುವಾಗ ನಮ್ಮ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು, ರವೀಂದ್ರ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು. ಏನಪ್ಪ ಅಂತಂದ್ರೆ, ನಾನು ಪ್ರೈಮ್ ಮಿನಿಸ್ಟರ್ ಆಗ್ತೀರಾ ಅಂತ. ನಾನು ಆಗೋದಿಲ್ಲ, ನಾನು ಕೇಂದ್ರ ಸರ್ಕಾರದಿಂದ. ಅದು ಕರ್ನಾಟಕದಿಂದ ಯಾರೂ ಆಗಲ್ಲ ಅಂತ ಬಂದ್ಬಿಟ್ಟಿದೆಯಲ್ಲ, it is not correct. ನಾನು ಅದು ಹೇಳೇ ಇಲ್ಲ, ಕರ್ನಾಟಕದಿಂದ ಯಾರೂ ಆಗಲ್ಲ ಅಂತ ಹೇಳಿಲ್ಲ, ಆದ್ರೆ ನಾನಾಗಲ್ಲ ಅಂತ ಹೇಳಿದ್ದೆ.
ಬಟ್ ಕರ್ನಾಟಕದ ಸಮರ್ಥ ಸರ್.
ಅವ್ರು ನಿಮ್ಮನ್ನೇ ಕುರ್ತು ಕೇಳಿದ್ದು, ನಿಮ್ಮನ್ನೇ ಕುರ್ತು ಕೇಳಿದ್ದು, ನಿಮ್ಗೆ ಅವಕಾಶ ಇದೆಯಾ ಅಂತ.
ಕೆಲವು ಪತ್ರಿಕೆಗಳಲ್ಲಿ ಆ ಥರ ವರದಿ ಆಗ್ಬಿಟ್ಟದೆ, ಕರ್ನಾಟಕದಿಂದ ಯಾರೂ ಆಗಲ್ಲ.
ಸರ್, ಬಟ್ ಕರ್ನಾಟಕದಲ್ಲಿ ಸಮರ್ಥರಿದ್ದಾರಲ್ವ ಸರ್? ಪ್ರಧಾನಿ ಆಗೋಕ್ಕೆ ಸಮರ್ಥರಿದ್ದಾರಲ್ವ ಸರ್ ಕರ್ನಾಟಕದಲ್ಲಿ?
ಯಾರು? ಬೇಕಾದಷ್ಟು ಜನ ಇದ್ದಾರೆ ಕರ್ನಾಟಕದಿಂದ ಪ್ರಧಾನಿ ಆಗ್ತಕ್ಕಂಥವ್ರು ಬಹಳ ಸಮರ್ಥರಿದ್ದಾರೆ.
ಸರ್, ಈಗ
ನಾನು ಮೀಟ್ the ಪ್ರೆಸ್ನಲ್ಲಿ ಹೇಳುವಾಗ ನಮ್ಮ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು, ರವೀಂದ್ರ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು. ಏನಪ್ಪ ಅಂತಂದ್ರೆ, ನಾನು ಪ್ರೈಮ್ ಮಿನಿಸ್ಟರ್ ಆಗ್ತೀರಾ ಅಂತ. ನಾನು ಆಗೋದಿಲ್ಲ, ನಾನು ಕೇಂದ್ರ ಸರ್ಕಾರದಿಂದ. ಅದು ಕರ್ನಾಟಕದಿಂದ ಯಾರೂ ಆಗಲ್ಲ ಅಂತ ಬಂದ್ಬಿಟ್ಟಿದೆಯಲ್ಲ, it is not correct. ನಾನು ಅದು ಹೇಳೇ ಇಲ್ಲ, ಕರ್ನಾಟಕದಿಂದ ಯಾರೂ ಆಗಲ್ಲ ಅಂತ ಹೇಳಿಲ್ಲ, ಆದ್ರೆ ನಾನಾಗಲ್ಲ ಅಂತ ಹೇಳಿದ್ದೆ.
ಅವ್ರು ನಿಮ್ಮನ್ನೇ ಕುರ್ತು ಕೇಳಿದ್ದು, ನಿಮ್ಮನ್ನೇ ಕುರ್ತು ಕೇಳಿದ್ದು, ನಿಮ್ಗೆ ಅವಕಾಶ ಇದೆಯಾ ಅಂತ.
ಬಟ್ ಕರ್ನಾಟಕದ ಸಮರ್ಥ ಸರ್.
ಕೆಲವು ಪತ್ರಿಕೆಗಳಲ್ಲಿ ಆ ಥರ ವರದಿ ಆಗ್ಬಿಟ್ಟದೆ, ಕರ್ನಾಟಕದಿಂದ ಯಾರೂ ಆಗಲ್ಲ.
ಸರ್, ಬಟ್ ಕರ್ನಾಟಕದಲ್ಲಿ ಸಮರ್ಥರಿದ್ದಾರಲ್ವ ಸರ್? ಪ್ರಧಾನಿ ಆಗೋಕ್ಕೆ ಸಮರ್ಥರಿದ್ದಾರಲ್ವ ಸರ್ ಕರ್ನಾಟಕದಲ್ಲಿ?
ಯಾರು? ಬೇಕಾದಷ್ಟು ಜನ ಇದ್ದಾರೆ ಕರ್ನಾಟಕದಿಂದ ಪ್ರಧಾನಿ ಆಗ್ತಕ್ಕಂಥವ್ರು ಬಹಳ ಸಮರ್ಥರಿದ್ದಾರೆ.
ಸರ್, ಈಗ